ಯೇಸು ಕ್ರಿಸ್ತನು ನಮ್ಮ ಪಾಪಗಳಿಗಾಗಿ ಶಿಲುಬೆಯಲ್ಲಿ ಸತ್ತನು. ಹಾಗೆ ತಾನು ಹೇಳಿದಂತೆ ಮೂರನೆಯ ದಿವಸ ಮರಣವನ್ನು ಜಯಿಸಿ ಜೀವದಿಂದ ಎದ್ದನು. ಆತನ ಕುರಿತಾಗಿ ವಾಕ್ಯವು ಹೇಳುತ್ತದೆ, ಆತನು ಮರಣವನ್ನು ನಿವೃತ್ತಿ ಮಾಡಿ ಸುವಾರ್ತೆಯ ಮೂಲಕ ಜೀವವನ್ನು, ನಿರ್ಲಯತ್ವವನ್ನು ಪ್ರಕಾಶಪಡಿಸಿದನು ಎಂಬುದಾಗಿ. ಅಂದ್ರೆ ಯಾರ್ಯಾರು ಯೇಸು ಕ್ರಿಸ್ತನ ಸುವಾರ್ತೆಯನ್ನ ಕೇಳಿ ಆತನ ಮೇಲೆ ನಂಬಿಕೆಯನ್ನ ಇಡುತ್ತಾರೋ ಅವರು ಕೂಡ ಮರಣವನ್ನ ಜಯಿಸಿ ನಿತ್ಯ ನಿತ್ಯವಾಗಿ ಪರಲೋಕ ರಾಜ್ಯದಲ್ಲಿ ಬಾಳುವಂತ ಸೌಭಾಗ್ಯವನ್ನ ಹೊಂದಿಕೊಳ್ಳುತ್ತಾರೆ. ಆದ್ದರಿಂದ ಈ ದಿವಸ ನೀವು ಯೇಸುವಿನ ಮೇಲೆ ನಂಬಿಕೆಯನ್ನ ಇಟ್ಟು ವಿಶ್ವಾಸ ಜೀವಿತವನ್ನ ಮುನ್ನಡೆಸುತ್ತಾ ಇರುವುದಾದರೆ ನೀವು ಬಹಳ ಧನ್ಯರು. ನೀವು ಮರಣವನ್ನ ಜಯಿಸಿ ಕ್ರಿಸ್ತನೊಟ್ಟಿಗೆ ಬಾಳುವಂತ ಶ್ರೇಷ್ಠ ಭಾಗ್ಯವನ್ನ ಹೊಂದಿದ್ದೀರಾ. ಆದ್ದರಿಂದ ಸಂತೋಷಿಸಿರಿ. ಒಂದು ವೇಳೆ ನೀವು ಯೇಸುವಿನ ಮೇಲೆ ಇನ್ನೂ ಕೂಡ ನಂಬಿಕೆಯನ್ನ ಇಡದೆ ಸಮರ್ಪಿಸದೆ ಇರುವುದಾದರೆ ಈ ದಿವಸ ಸಮರ್ಪಿಸಿ ಕೊಡಿ. ಇಹಲೋಕದ ಜೀವಿತವು ಮುಗಿದ ನಂತರ ಪರಲೋಕದಲ್ಲಿ ನಿತ್ಯ ನಿತ್ಯವಾಗಿ ಆತನೊಟ್ಟಿಗೆ ಬಾಳುವಂತ ಸೌಭಾಗ್ಯವನ್ನ ಪಡೆದುಕೊಳ್ಳುತ್ತೀರಾ.